ಹಿಂದಿನ ವಿಡಿಯೋದಲ್ಲಿ ಡೈರಿ ಫಾರ್ಮ್ ಅನ್ನು ಯಶಸ್ವಿಗೆ ಕಾರಣವಾಗುವ ಅಂಶಗಳನ್ನು ತಿಳಿದುಕೊಂಡಿದ್ದೀರಿ. ಈ ವಿಡಿಯೋದಲ್ಲಿ ಡೈರಿ ಫಾರ್ಮಿಂಗ್ ಯಶಸ್ವಿಗೆ ಕಾರಣವಾಗುವ ಅಂಶಗಳಲ್ಲಿ ಒಂದಾದ ಹಸುಗಳ ಆಯ್ಕೆ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ.
ನಮಸ್ಕಾರ ವೀಕ್ಷಕರೇ, ಡೈರಿ ಫಾರ್ಮಿಂಗ್ನ ಯಶಸ್ಸಿಗೆ ಹಸುಗಳ ಆಯ್ಕೆ ಬಹಳ ಮುಖ್ಯ. ಕಳೆದ ವಿಡಿಯೋದಲ್ಲಿ ನಾವು ಡೈರಿ ಫಾರ್ಮಿಂಗ್ನ ಯಶಸ್ಸಿನ ಅಂಶಗಳ ಬಗ್ಗೆ ತಿಳಿದುಕೊಂಡಿದ್ದೆವು. ಇವತ್ತು ಹಸುಗಳ ಆಯ್ಕೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಡೈರಿ ಫಾರ್ಮಿಂಗ್ನಲ್ಲಿ ವಿವಿಧ ತಳಿಯ ಹಸುಗಳಿವೆ. ಅವುಗಳಲ್ಲಿ ಕೆಲವು ಹೆಚ್ಚು ಹಾಲು ಕೊಡುತ್ತವೆ, ಕೆಲವು ಕಡಿಮೆ. ನಿಮ್ಮ ಡೈರಿ ಫಾರ್ಮ್ನ ಉದ್ದೇಶಕ್ಕೆ ಅನುಗುಣವಾಗಿ ನೀವು ತಳಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಕೆಲವು ಜನಪ್ರಿಯ ತಳಿಗಳ ಬಗ್ಗೆ ನೋಡೋಣ. ಹೆಚ್.ಎಫ್, ಹೋಲ್ಸ್ಟೀನ್ ಫ್ರೀಸಿಯನ್ ಇವು ಅತ್ಯಂತ ಹೆಚ್ಚು ಹಾಲು ಕೊಡುವ ತಳಿಗಳು. ಇವುಗಳ ಹಾಲು ಕಡಿಮೆ ಕೊಬ್ಬಿನ ಅಂಶವನ್ನು ಹೊಂದಿರುತ್ತದೆ. ಇವು ದೊಡ್ಡ ಗಾತ್ರದವು ಮತ್ತು ಹೆಚ್ಚು ಆಹಾರವನ್ನು ಬಯಸುತ್ತವೆ. ಜರ್ಸಿ ಇವು ಮಧ್ಯಮ ಪ್ರಮಾಣದ ಹಾಲು ಕೊಡುತ್ತವೆ. ಇವುಗಳ ಹಾಲು ಹೆಚ್ಚು ಕೊಬ್ಬಿನ ಅಂಶವನ್ನು ಹೊಂದಿರುತ್ತದೆ. ಇವು ಚಿಕ್ಕ ಗಾತ್ರದವು ಮತ್ತು ಕಡಿಮೆ ಆಹಾರವನ್ನು ಬಯಸುತ್ತವೆ. ಗೀರ್ ಇವು ಭಾರತೀಯ ತಳಿ. ಇವು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತವೆ. ಇವುಗಳ ಹಾಲು ಹೆಚ್ಚು ಪೌಷ್ಟಿಕಾಂಶವನ್ನು ಹೊಂದಿರುತ್ತದೆ. ಸಿಂಧಿ ಇವು ಸಹ ಭಾರತೀಯ ತಳಿ. ಇವು ಹೆಚ್ಚು ಹಾಲು ಕೊಡುವ ತಳಿಗಳಲ್ಲಿ ಒಂದು. ಇವುಗಳ ಹಾಲು ಹೆಚ್ಚು ಕೊಬ್ಬಿನ ಅಂಶವನ್ನು ಹೊಂದಿರುತ್ತದೆ. ಸಾಹಿವಾಲ್ ಹಸುಗಳು ಭಾರತೀಯ ತಳಿಗಳಲ್ಲಿ ಒಂದು. ಇವು ಹೆಚ್ಚು ಹಾಲು ಕೊಡುವ ತಳಿಗಳಲ್ಲಿ ಪ್ರಮುಖವಾದವು. ಸಾಹಿವಾಲ್ ಹಸುಗಳು ಅವಿಭಜಿತ ಭಾರತದ ಪಂಜಾಬ್ ಪ್ರಾಂತ್ಯದಲ್ಲಿ ಹುಟ್ಟಿದವು. ಇವುಗಳ ಹಾಲು ಹೆಚ್ಚು ಕೊಬ್ಬಿನ ಅಂಶವನ್ನು ಹೊಂದಿರುತ್ತದೆ. ಸಾಹಿವಾಲ್ ಹಸುಗಳು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿವೆ. ಹಸುಗಳನ್ನು ಆಯ್ಕೆ ಮಾಡುವಾಗ ಕೆಲವು ಅಂಶಗಳನ್ನು ಗಮನಿಸಬೇಕು. ಹಾಲಿನ ಇತಿಹಾಸ, ಹಸುವಿನ ಹಿಂದಿನ ಹಾಲಿನ ಉತ್ಪಾದನೆಯ ಬಗ್ಗೆ ತಿಳಿದುಕೊಳ್ಳಿ. ಹಸುವಿನ ಮಾಲೀಕರಿಂದ ದಾಖಲೆಗಳನ್ನು ಕೇಳಿ. ಆರೋಗ್ಯ, ಹಸು ಆರೋಗ್ಯಕರವಾಗಿರಬೇಕು. ರೋಗಗಳ ಲಕ್ಷಣಗಳಿಗಾಗಿ ಗಮನಿಸಿ. ಹಸುವಿನ ವೈದ್ಯಕೀಯ ದಾಖಲೆಗಳನ್ನು ಪರಿಶೀಲಿಸಿ. ವಯಸ್ಸು, ಹಸು ಸೂಕ್ತ ವಯಸ್ಸಿನಲ್ಲಿರಬೇಕು. ಸಾಮಾನ್ಯವಾಗಿ 3ರಿಂದ 5 ವರ್ಷ ವಯಸ್ಸಿನ ಹಸುಗಳು ಉತ್ತಮ ಹಾಲು ಕೊಡುತ್ತವೆ. ದೈಹಿಕ ಲಕ್ಷಣಗಳು, ಹಸು ಉತ್ತಮ ದೈಹಿಕ ಲಕ್ಷಣಗಳನ್ನು ಹೊಂದಿರಬೇಕು. ಹಸುವಿನ ಕಾಲುಗಳು, ಮೊಲೆಗಳು ಮತ್ತು ಇತರ ಭಾಗಗಳನ್ನು ಪರಿಶೀಲಿಸಿ. ತಳಿ, ನಿಮ್ಮ ಪ್ರದೇಶಕ್ಕೆ ಸೂಕ್ತವಾದ ತಳಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಸ್ಥಳೀಯ ಹವಾಮಾನ ಮತ್ತು ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವ ತಳಿಗಳನ್ನು ಆರಿಸಿ. ವೆಚ್ಚ, ಹಸುವಿನ ಬೆಲೆ ನಿಮ್ಮ ಬಜೆಟ್ಗೆ ಅನುಗುಣವಾಗಿರಬೇಕು. ವಿವಿಧ ಮಾರಾಟಗಾರರಿಂದ ಬೆಲೆಗಳನ್ನು ಹೋಲಿಕೆ ಮಾಡಿ. ಪ್ರಾಮಾಣಿಕ ಮಾರಾಟಗಾರರು, ಹಸುಗಳನ್ನು ಖರೀದಿಸುವಾಗ ಪ್ರಾಮಾಣಿಕ ಮಾರಾಟಗಾರರನ್ನು ಆರಿಸಿ. ಅನುಭವವಿರುವ ರೈತರು ಅಥವಾ ಪಶುವೈದ್ಯರ ಸಲಹೆ ಪಡೆಯಿರಿ. ಈ ಆಧುನಿಕ ಯುಗದಲ್ಲಿ ತಂತ್ರಜ್ಞಾನ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆನೇ ಇದೆ. ಮೊಬೈಲ್ ಬಳಸಿ ಮೇಲಿನ ಎಲ್ಲಾ ಅಂಶಗಳನ್ನು ಒಂದೇ ಸಾರಿ ತಿಳಿಯಬಹುದು ಮತ್ತು ನೀವು ಯಾವಾಗ ಬೇಕಾದರೂ ನಿಮ್ಮ ಹಸುಗಳ ಆರೋಗ್ಯ ಪರೀಕ್ಷೆ ನಡೆಸಬಹುದು. ನಿಮ್ಮ ಮೊಬೈಲ್ನಲ್ಲಿ Gau Sampurna app ಅನ್ನು ಡೌನ್ಲೋಡ್ ಮಾಡಿ ಅಥವಾ ಈ ಸೌಲಭ್ಯ ಪಡೆಯಲು ds.silofortune.com website ಅನ್ನು ಬಳಸಿ.
ಹಸುಗಳನ್ನು ಆಯ್ಕೆ ಮಾಡಿದ ನಂತರ ಅವುಗಳ ಆರೈಕೆ ಬಹಳ ಮುಖ್ಯ. ಸರಿಯಾದ ಆಹಾರ. ಹಸುಗಳಿಗೆ ಸಮತೋಲಿತ ಆಹಾರವನ್ನು ನೀಡಿ. ಹಸಿರು ಹುಲ್ಲು, ಒಣ ಮೇವು ಮತ್ತು ಪೌಷ್ಟಿಕಾಂಶವಿರುವ ಆಹಾರವನ್ನು ನೀಡಿ. ಶುದ್ಧ ನೀರು. ಹಸುಗಳಿಗೆ ಯಾವಾಗಲೂ ಶುದ್ಧ ನೀರು ಲಭ್ಯವಿರಬೇಕು. ನಿಯಮಿತ ತಪಾಸಣೆ. ಹಸುಗಳ ಆರೋಗ್ಯವನ್ನು ನಿಯಮಿತವಾಗಿ ಪಶುವೈದ್ಯರಿಂದ ತಪಾಸಣೆ ಮಾಡಿಸಿ. ಲಸಿಕೆಗಳು. ಹಸುಗಳಿಗೆ ಸಮಯಕ್ಕೆ ಸರಿಯಾಗಿ ಲಸಿಕೆಗಳನ್ನು ಕೊಡಿಸಿ. ಪ್ರೀತಿ ಮತ್ತು ಕಾಳಜಿ. ಹಸುಗಳನ್ನು ಪ್ರೀತಿ ಮತ್ತು ಕಾಳಜಿಯಿಂದ ನೋಡಿಕೊಳ್ಳಿ. ಸರಿಯಾದ ತಳಿಯ ಹಸುಗಳನ್ನು ಆಯ್ಕೆ ಮಾಡುವುದರಿಂದ ಮತ್ತು ಅವುಗಳನ್ನು ಸರಿಯಾಗಿ ನೋಡಿಕೊಳ್ಳುವುದರಿಂದ ನೀವು ಡೈರಿ ಫಾರ್ಮಿಂಗ್ನಲ್ಲಿ ಯಶಸ್ಸು ಗಳಿಸಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.